ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸುಮಂತ್ ನಗುಮುಖದ ಒಡೆಯ ಕೊಲೆಯಾಗಿ ಇಪ್ಪತ್ತು ದಿನಗಳು ಕಳೆದು, ಆದರೂ ಇವತ್ತಿಯೂ ಕೂಡ ಕೊಲೆಗಾರ ಯಾರು ಅನ್ನೋದು ಸ್ಪಷ್ಟವಾಗಿ ನಿಖರವಾಗಿ belthangady ಪೊಲೀಸರವರಿಗೆ ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗಲಿಲ್ಲ. ನಾಲ್ಕು ತಂಡಗಳು ರಚನೆಯಾಗಿ ತನಿಖೆಯನ್ನ ಇವತ್ತಿಯೂ ಕೂಡ ಮುಂದುವರಿಸಿದ್ದಾರೆ. ಈ ತನಿಖೆ ಪ್ರಾರಂಭ ಇರಬೇಕಾದ್ರೆ ಎಲ್ಲರೂ ಕೂಡ ನನ್ನ ಹಿಡ್ಕೊಂಡು ಕೂಡ ಮನೆಯವರ ಮೇಲೆ ಸಂಶಯ ಮಾಡಿದ್ದೇ ಮಾಡಿದ್ದು, ಮಾವನ ಮೇಲೆ ಸಂಶಯ ಮಾಡಿದ್ದು. ನಾನು ವಿಶೇಷವಾಗಿ ಅವರ ಮಾವನ ಮೇಲೆ ಸಂಶಯ ಮಾಡಿದ್ದೆ. ಅವ್ರ ತಂದೆಯ ಮೇಲೆ ಮಾಡಲಿಲ್ಲ, ಅವರ ಅಣ್ಣನ ಮೇಲಂತೂ ಮಾಡಲಿಲ್ಲ, ಅವ್ರ ಮಾವನ ಮೇಲೆ ನಾನು ಸಂಶಯ ಪಟ್ಟಿದ್ದೆ, ಆಗಿರಬಹುದು ಮಾಡಿರಬಹುದು ಅನ್ನೋ ವಿಚಾರ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಿಷ್ಟು ಹೊಸ ಹೊಸ ಬೆಳವಣಿಗೆಗಳು ಆದವು. ಯಾಕಂದ್ರೆ ಈ ಒಂದು ಪ್ರಕರಣಕ್ಕೆ ಮತ್ತೊಬ್ಬ ಎಂಟ್ರಿ ಆದ ಒಬ್ಬ ಕುಡುಕ ಪತ್ರಕರ್ತ, ಆಮೇಲೆ ಒಬ್ಬ ನಾಲಾಯಕ ಪತ್ರಕರ್ತ ಅನ್ಕೊಂಡಿದ್ದ ನಮ್ಮ ಸಮಾಜ ಅಂತದ, ನಾನಲ್ಲ ಸಮಾಜ ಅಂತದ. ಅವನು ಮೋಹನ್ ಬೋಳಾಂಗಡಿ ಅಂತಂದು. ಸುಮಂತನ ಅಣ್ಣ ಯಾವುದೋ ಒಂದು ಹುಡುಗಿಯನ್ನ ಪ್ರೀತಿ ಮಾಡಿದ್ದ. ಆ ಪ್ರೀತಿ ಮನೆಯವರಿಗೆ ಇಷ್ಟ ಇರಲಿಲ್ಲ. ರಾತ್ರಿ ಎರಡೂವರೆ ಗಂಟೆಯವರೆಗೂ ಕೂಡ ಸುಮಂತನ ಅಣ್ಣ ಆ ಹುಡುಗಿ ಜೊತೆ ವಿಡಿಯೋ ಕಾಲನ್ನು ಮಾಡ್ತಾ ಇದ್ದ ಅಂತ ಒಂದ್ಸಲಿ ಹೇಳ್ದ, ಇನ್ನೊಂದ್ಸಲಿ ಅವನು ವಿಡಿಯೋ ನೋಡ್ತಾ ಇದ್ದ ಅಂತ ಹೇಳಿದ ಬೋಳಾಂಗಡಿ. ಸೊ ಅದನ್ನ ಸುಮಂತ್ ನೋಡಿ ಅವನಿಗೆ ಗೊತ್ತಾದ ಮೇಲೆ ಸೊ ಇದರಿಂದ ಏನಾದರೂ ಸಮಸ್ಯೆ ಆಗಬಹುದು ಅಂತ ತಿಳ್ಕೊಂಡು ಸುಮಂತ್ ನನ್ನ ಅವರನ್ನನೇ ಕೊಲೆ ಮಾಡಿದಾನ. ಇದು ಈಗಾಗಲೇ ಪೊಲೀಸರಿಗೆ ಗೊತ್ತದ. ಇನ್ನು ಕೆಲವೊಂದಿಷ್ಟು ದಿನ, ಎರಡು ಮೂರು ದಿನದಲ್ಲಿ ಅವನನ್ನ ಸುಮಂತ್ನ ಅಣ್ಣನನ್ನ ಅರೆಸ್ಟ್ ಮಾಡ್ತಾರ, ಕೊಲೆಗಾರ ಅವನೇ ಅಂತಂದ ನಿಖರವಾಗಿ ಈ ಬೋಳಾಂಗಡಿ ಮೊನ್ನೆ ಹೇಳಿಕೆಯನ್ನ ಕೊಟ್ಟಿದ್ದ. ಇವನು ನಾಲ್ಕು ಪತ್ರಕರ್ತ ಅದನ್ನ ಬಿಡ್ರಿ ಇವನು. ಆದರೆ ಸುಮಂತನ ಅಣ್ಣ ವಿಡಿಯೋ ನೋಡ್ತಾ ಇದ್ದ, ಅವನಿಗೆ ಬೇರೆ ಹುಡುಗಿ ಜೊತೆ ಸಂಬಂಧ ಇತ್ತು ಅನ್ನೋ ಮಾಹಿತಿ ಬೋಳಾಂಗಡಿಗೆ ಕೊಟ್ಟಿದ್ದು ಯಾರು ಅನ್ನೋ ಸಂಶಯ ನನಗೆ ಮೂಡ್ತಾ ಇದ್ದ. ಇವತ್ತು ಕೊಟ್ಟಿರ್ತಕ್ಕಂಥ ಹೇಳಿಕೆ ಏನದಲ್ಲ ಬೋಳಾಂಗಡಿದು, ಇವತ್ತು ಏನು ಹೇಳ್ತಾನಪ್ಪ ಅಂದ್ರ, ಸುಮಂತನ ಅಣ್ಣನ ಸುಮಂತನನ್ನ ಕೊಲೆ ಮಾಡಿರಬಹುದು ಅಂತ ನಿಮ್ಗೆ ಸಂಶಯ ಯಾಕೆ ಬತ್ತು ಅಂತ ಕೇಳಿದಾಗ, ಅವನಿಗೆ ಹಿಂದಿನಿಂದ ಹಗುರವಾದ ವಸ್ತುವಿನಿಂದ ಹೊಡೆದಿದಾರ, ಸೊ ಹಿಂದಿನಿಂದ ಬರೋರು ಯಾರು, ಮನೆಯವ್ರನ್ನ ಬಿಟ್ಟರೆ ಬೇರೆ ಯಾರು ಅಲ್ಲ ಅಂತಂದು ಮತ್ತು ಸ್ಪಷ್ಟನೆ ಕೊಟ್ಟ. ಅದ್ರ ಜೊತೆಗೆ ಸುಮಂತನ ಮೇಲೆ ಸಂಪೂರ್ಣವಾಗಿ ನಿಮಗೆ ಸಂಶಯ ಬರೋದಕ್ಕೆ ಕಾರಣ ಏನು ಅಂತಂದ ಒಬ್ಬಳು ಒಬ್ಬಳು ಹೆಣ್ಮಗಳು ಆಂಕರ್ ಪ್ರಶ್ನೆ ಕೇಳಿದಾಗ ಆ ಬೋಳಾಂಗಡಿ ಹೇಳ್ತಾನ, ಇದು ಸಂಶಯ ಬಂದಿದ್ದು ನನಗಲ್ಲ, ಇದು ನನಗೆ ಮಾಹಿತಿ ಬಂದದ ಅಂತಂದು ಹೇಳ್ತಾ. ಸೊ ಈ ಮಾಹಿತಿ ಬೋಳಾಂಗಡಿಗೆ ಎಲ್ಲಿಂದ ಬತ್ತಪ್ಪ ಅಂದ್ರ ಪೊಲೀಸ್ ಅಧಿಕಾರಿಗಳಿಂದ ಬಂತಂತಾರೆ. ಸುಮಂತನ ಅಣ್ಣನ ಮೇಲೆ ನಮಗೆ ಡೌಟ್ ಅದ, ಅವನೇ ಕೊಲೆ ಮಾಡಿರ್ಬೋದು ಅಂತಕ್ಕಂಥ ಸಂಶಯ ಅದ, ಅದಕ್ಕಾಗಿ ಅವನ ಮೊಬೈಲನ್ನು ನಾವು ತಗೊಂಡು ಅದನ್ನ ತನಿಖೆ ಮಾಡ್ತಾ ಇದ್ದೀವಿ. ಅವನ ಮೇಲೆ ನಮ್ದೊಂದು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವನ ಮೇಲೆ ಕಣ್ಣದ ತಂದ ಈ ಬೋಳಾಂಗಡಿಗೆ ಹೇಳಿದ್ರತ. ಹಾಗಾದ್ರೆ ಈ ಬೋಳಾಂಗಡಿಗೆ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಯಾರು? ಈ ಬೋಳಾಂಗಡಿಗೆ ಮತ್ತು ಇದಕ್ಕ ಏನು ಸಂಬಂಧದ? ಸಂಬಂಧ ಯಾರಿಗೂ ಇರಂಗಿಲ್ಲ ಬಿಡ್ರಿ, ನಮಗೂ ಇರಂಗಿಲ್ಲ. ಆದ್ರೆ ನೇರವಾಗಿ ಆರೋಪ ಮಾಡಿದನಲ್ಲ ಬೋಳಾಂಗಡಿ. ಸೊ ಆ ನೇರವಾಗಿ ಆರೋಪ ಮಾಡೋದಕ್ಕೆ ಹಿಂದೆ ಇರ್ತಕ್ಕಂಥ ಅಧಿಕಾರಿಗಳು ಯಾರು? ಈ ಬೋಳಾಂಗಡಿ ಮತ್ತೊಂದು ವಿಷಯವನ್ನ ಬಿಚ್ಚಿಡ್ತಾನ್ರಿ. ಸುಮಂತನ ಕೊಲೆಯಾದ ದಿನ ಆ ಧನುರ್ ಪೂಜೆಗೆ ಹೋಗ್ತಕ್ಕಂಥ ಒಂದು ರಿಕ್ಷಾ ಹೊಂಟಿತಂತ, ಅದೇ ಸುಮಂತನ ಕೊಲೆಯಾದ ಒಂದು ಅಲ್ಲೇ ರಸ್ತೆ ಪಕ್ಕದಲ್ಲಿ. ಆ ರಿಕ್ಷಾಕ ಒಬ್ಬ ಸ್ಪ್ಲೆಂಡರ್ ಬೈಕ್ದವ ಹೊಡ್ಕೊಂಡು ಹೋಗ್ಯಾನಂತ. ಅವತ್ತು ಸ್ಪ್ಲೆಂಡರ್ ಬೈಕ್ ತಗೊಂಡ ಆ ರಿಕ್ಷಾಕ ಹೊಡ್ಕೊಂಡು ಹೋಗ್ಯಾನಂತ. ಸೊ ಈ ಮಾಹಿತಿ ಬೋಳಾಂಗಡಿಗೆ ಹೆಂಗ್ ಬಂತು? ಇಪ್ಪತ್ತು ದಿನ ಆಯ್ತು ಪೊಲೀಸರು ತನಿಖೆ ಮಾಡ್ತಾ ಇದ್ದಾರ. ಆದ್ರೆ ಬೋಳಾಂಗಡಿ ಹೇಳಾಗದನ ಅದ್ರ ಪಕ್ಕದಲ್ಲಿ ಒಂದು ಸ್ಪ್ಲೆಂಡರ್ ಬೈಕ್ ಹೊಡ್ಕೊಂಡು ಹೋಗ್ಯದಂತ ಹೇಳ್ತಾನೆ ರಿಕ್ಷಾಗ. ಹೊಡ್ಕೊಂಡು ಹೋಗ್ಯದಂದ್ರೆ ಅವರು ಕೂಡ ಈ ಕೊಲೆಗೆ ಮತ್ತು ಆ ರಿಕ್ಷಾ ಹೊಡ್ಕೊಂಡು ಹೋಗಿದ್ದಕ್ಕೂ ಏನಾದ್ರೂ ಸಂಬಂಧ ಇರಬಹುದು ಅಂತಂದ ಬೋಳಾಂಗಡಿ ಮಾತಾಡ್ತಾನೆ. ನನಗೆ ಅನ್ಸೋ ಮಟ್ಟಿಗೆ ಈ ಮಬ್ ನನ್ನ ಮಗ ಇನ್ನೂ ನಿಷೇಧಾಗಿಂದ ಇಳ್ದಿಲ್ರಿ. ರಾತ್ರಿ ಏನು ಸೆರೆ ಕೊಡ್ದಾನೆ ಇವ, ನೀವು ಇನ್ನ ನಿಷೇಧಾಗ ಇಳ್ದ ಇಳ್ದಂಗೆ ಕಾಣಂಗಿಲ್ಲ ನೋಡ್ರಿ. ನಾನು ಕೂಡ ಅವ್ರ ಮಾವನ ಮೇಲೆ ಸಂಶಯ ಪಟ್ಟೆ, ಅದಕ್ಕಾಗಿ ಕ್ಷಮೆ ತಂದ ಒಂದು ವಿಡಿಯೋ ನಾನು ಮಾಡಿದ್ನಿ. ಅವ್ರ ತಂದೆ ಮೇಲೆ ಸಂಶಯ ಪಡಲಿಲ್ಲ, ಅವ್ರ ತಾಯಿ ಮೇಲೆ ಸಂಶಯ ಪಡಲಿಲ್ಲ, ಅವ್ರ ಅಣ್ಣನ ಮೇಲಂತೂ ನಾನು ಮೊದಲೇ ಮಾಡೋದಿಲ್ಲ. ಆದರೆ ಈ ಬೋಳಾಂಗಡಿಗೆ ಬಂದಿರತಕ್ಕಂಥ ಸಂಶಯಗಳು ಅಧಿಕಾರಿಗಳು ಹೇಳಿದಾರಂತ ಹೇಳ್ತಾನ, ಎಫ್ ಎಸ್ ಎಲ್ ರಿಪೋರ್ಟ್ದಿಂದ ಬಂದಿರತಕ್ಕಂಥ ಮಾಹಿತಿ ಅಂತ ಹೇಳ್ತಾನ. ತಲೆಗೆ ಹಗುರವಾದ ಆಯು ಒಂದು ಯಾವುದೋ ಒಂದು ವಸ್ತು ತಗೊಂಡು ಹೊಡೆದಿದಾರ, ಉದಾಹರಣೆ ಕೊಡ್ತಾನ್ರಿ ಅವನು. ಕ್ರಿಕೆಟ್ ಬ್ಯಾಟ್ ಇರ್ಬೋದು, ಅಥವಾ ಅದು ಸನಿಕಿ ಗುದ್ದಲಿ ಪಿಕಾಶ್ ಇರ್ತಾವಲ್ರಿ ನಮ್ಮ ಕಡೆ, ಅದ್ರದ್ದು ಹಿಡಿಗೆ ಇರ್ತದಲ್ರಿ ಕಟ್ಟಿಗೆದ, ಅದ್ರಲ್ಲೇ ಹೊಡೆದಿರ್ಬೋದು, ಅತಂದ ಒಂದು ಕಟ್ಟಿಗೆ ತೊಗೊಂಡು ಹೊಡೆದಿರ್ಬೋದು. ಅತಂದ ಇವನು ಸ್ಪಷ್ಟವಾಗಿ ನಿಖರವಾಗಿ ಬೋಳಾಂಗಡಿ ಹೇಳ್ತಾ ಇದ್ದಾನಂದ್ರೆ ಬ್ಯಾಟ್ ಅಂತ ಬತ್ತ ಅವ್ನ ಕೈಯಾಗ, ಅಂದ್ರೆ ಬಾಯಾಗ ಅವ್ನ ಮಾತು ಬ್ಯಾಟ್ ಅಂತ ಬತ್ತ. ಬ್ಯಾಟ್ ಅಂತ ಬತ್ತಂದ್ರ ಕ್ರಿಕೆಟ್ ಬ್ಯಾಟ್ ಅವತ್ತು ರಾತ್ರಿ ಅವ್ರ ಮಾವ ಮತ್ತು ಸುಮಂತ್ ಆಡಿದ್ರು. ಸೊ ಇದನ್ನೆಲ್ಲ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ಮಾಡೋದು ಬಿಟ್ಟು ಈ ಬೋಳಾಂಗಡಿಗೆ ಯಾಕೆ ಮಾಹಿತಿಯನ್ನ ಕೊಟ್ಟರು? ನಾನು ಹೇಳ್ತಾ ಇಲ್ಲ ಇದನ್ನ, ಬೋಳಾಂಗಡಿನ ಹೇಳಿದ್ದು. ನನಗೆ ಅಧಿಕಾರಿಗಳಿಂದ ಮಾಹಿತಿ ಬಂದದತ್ತ, ಅಧಿಕಾರಿಗಳು ಪೊಲೀಸರಿಗೆ ಹೇಳ್ಯಾರಂತ, ಪೊಲೀಸರು ತನಿಖೆ ಮಾಡ್ಬೇಕಂತಂದ ಈ ಬೋಳಾಂಗಡಿ ಹೇಳ್ತಾನ. ಇದನ್ನ ಈ ಬೋಳಾಂಗಡಿ ಬಂದು ಕನ್ಫ್ಯೂಸ್ ಮಾಡೋದನೋ ಅಥವಾ ಇದನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾನೆ ಏನನ್ನೋ ತಿಳಿವತ್ತಲ್ಲ. ಅವ್ರ ತಾಯಿ ಸುಮಂತನ ತಾಯಿ ಒಂದ್ರೊಳಗೆ ಹೇಳಿದ್ಲು, ನಮ್ಮ ಇನ್ನೊಬ್ಬ ಮಗನನ್ನ ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಹೌದು ಮಹಾತಾಯಿ, ನೀನು ಒಬ್ಬ ಮಗಳನ್ನ ಕಲ್ ಕಳ್ಕೊಂಡಿದ್ದೆ, ಇನ್ನೊಬ್ಬ ಮಗಳನ್ನ ನೀನು ಕಳ್ಕೊಬಾರ್ದು, ಕಳ್ಕೊಳ್ಬಾರ್ದು. ಅದಕ್ಕೆ ಅದಕ್ಕೆ ನಾವು ಕೂಡ ದಾರಿ ಮಾಡಿ ಕೊಡೋದಿಲ್ಲ.
ಆದ್ರೆ ನೀವೆಲ್ಲ ಕೂಡ್ಕೊಂಡು ಏನು ಮಾಡಬೇಕು? ಇಪ್ಪತ್ತು ದಿನ ಆದ್ರೆ ಇಲ್ಲಿವರೆಗೂ ಕೂಡ ಕೊಲೆಗಾರರು ಸಿಗಲಿಲ್ಲ, ಪೊಲೀಸರ ಮೇಲೆ ಒತ್ತಡವನ್ನು ಹಾಕ್ತಾ ಇರಬೇಕು. ನೀವು ಕೂಡ ತನಿಖೆಗೆ ಒಳಪಡ್ರಿ, ಪ್ರತಿಯೊಂದಕ್ಕೂ ಸ್ಪಂದನೆಯನ್ನು ಕೊಡ್ರಿ. ನೀವು ಕೊಡ್ತಾ ಇದ್ರಿ ಅಂತಕ್ಕಂಥ ಮಾಹಿತಿ ಕೂಡ ಅದ ನಮಗ. ನೋಡ್ರಿ, ಇಲ್ಲಿ ಯಾರು ಕೂಡ ಸಂಶಯ ಮಾಡಿದ್ರೆ ಅದು ಕೇವಲ ಸಂಶಯ ಆಗಿರ್ತದೆ ಹೊರತಾಗಿ ಇವನೇ ನಿಜವಾದ ಕೊಲೆ ಆರೋಪಿ ಅಂತಂದು ಯಾರು ಕೂಡ ಹೇಳೋದಿಲ್ಲ. ಬೋಳಾಂಗಡಿ ಥರ ಅವನು ಹಂಗಾರಿ ಅವನು ಕುಡಿದ ನಿಮಿಷದಾಗ ಬಂದು ಮಾತಾಡ್ತಾನ. ಆದ್ರೆ ನನಗೆ ಬೇಕಾಗಿರೋದು ಬೋಳಾಂಗಡಿಗೆ ಮಾಹಿತಿ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳು ಯಾರು. ಮತ್ತೊಂದು ಏನು ಹೇಳ್ತಾನಪ್ಪ ಅಂದ್ರೆ, ನಾನು ಸುಮಾರು ಕೇಸ್ಗಳನ್ನ ನೋಡಿದ್ದೀನಿ ಇಂಥಲ್ಲಿ ಅಂತ ಹೇಳ್ತಾನೆ ಇವನು. ಸುಮಾರು ಕೇಸ್ಗಳನ್ನು ನೋಡಿದ್ದೀನಿ, ಇಂಥ ಪ್ರಕರಣಗಳಲ್ಲಿ ಸಾಕ್ಷಿ ಸಿಗೋದು ಬಹಳ ಕಠಿಣ ಇರ್ತದ. ನಾನೇಂತೀನಿ, ಅಧಿಕಾರಿಗಳು ಈ ಬೋಳಾಂಗಡಿಗೆ ಮಾಹಿತಿಯನ್ನು ಕೊಡೋದು ಬಿಟ್ಟು ಆ ಯಾರ ಮೇಲೆ ಅಧಿಕಾರಿಗಳಿಗೆ ಡೌಟ್ ಬಂದದಲ್ಲ, ಸುಮಂತನ ಅಣ್ಣನ ಮೇಲೆ ಡೌಟ್ ಬಂದದಂತಂದು ಬೋಳಾಂಗಡಿ ಹೇಳ್ತಾನ. ಅಧಿಕಾರಿಗಳಿಗೆ ಸುಮಂತನ ಅಣ್ಣನ ಮೇಲೆ ಡೌಟ್ ಬಂದದಂತ ಹೇಳ್ತಾರಲ್ಲ, ಸರಿಯಾಗಿ ತನಿಖೆ ಮಾಡ್ರಿ. ಯಾಕಂದ್ರ ಆ ಆ ಬಾಲಕ ಅವನು ಕೂಡ ಸ್ವಲ್ಪ ಮಾನಸಿಕ ಆಗ್ತದ್ರಿ. ಲಾಸ್ಟ್ಗೆ ಅವನು ಕೂಡ ಎಲ್ಲರೂ ಸುಸಾಡಿದು ಮಾಡ್ಕೊಂಡಂದ್ರ ಅವ್ರ ಕುಟುಂಬಕ್ಕೆ ದಿಕ್ಕು ಯಾರು? ಯಾರು ದಿಕ್ಕಾಗ್ತಾರ? ತನಿಖೆ ಮಾಡ್ರಿ, ಸಂಶಯದ ಒಂದ್ಸಲ ತನಿಖೆ ಸಂಪೂರ್ಣವಾಗಿ ಮಾಡಿಬಿಡ್ರಿ. ಅದನ್ನ ಬಿಟ್ಟು ಬೋಳಾಂಗಡಿಗೆ ಹೇಳಿನೆ, ಆ ಗಿಳಿಯಾರಿಗೆ ಹೇಳಿನೆ, ಆ ಕಿರಿ ಕೀರ್ತಿಗೆ ಹೇಳಿನೆ, ಇದನ್ನ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡ್ರಿ. ಆದ್ರೆ ನನಗೆ ಈ ಬೋಳಾಂಗಡಿ ಮಾತಿನ ಮೇಲೆ ಯಾವುದು ಯಾವತ್ತೂ ಕೂಡ ನಂಬಿಕೆ ಇರೋದಿಲ್ಲ. ಇವನ ಪೊಲೀಸರು ಸರಿಯಾಗಿ ತನಿಖೆ ಮೊದಲು ಮಾಡ್ಬೇಕು. ಯಾಕಂದ್ರೆ ಇವ್ ಬೆಳಿಗ್ಗೆ ಅಲ್ಲಿ ಆಕ್ಸಿಡೆಂಟ್ ಆಯಿತು, ಅವ್ನಿಗೆ ಬ್ಯಾಟ್ಲೆ ಹೊಡೆದಿದ್ದಾರೆ, ನನಗೆ ಅಧಿಕಾರಿಗಳು ಹೇಳಿದಾರೆ ತಂದೆ ಪೊಲೀಸ್ ಅಧಿಕಾರಿಗಳ ಹೆಸರನ್ನ ಮುಂದೆ ತಂದಿದಾರಲ್ಲ ಬೋಳಾಂಗಡಿ, ಅವನನ್ನು ಮೊದಲು ಕರೆಕ್ಟಾಗಿ ತನಿಖೆ ಮಾಡಬೇಕು. ಮತ್ತೊಂದು, ಸುಮಂತನ ತಂದೆ ಮತ್ತು ತಾಯಿಯಲ್ಲಿ ಕೇಳೋದು ಇಷ್ಟ ಅಲ್ಲ, ಯಾರೇ ಕೂಡ ಮಾಡಿದ್ರು ಅದು ನಿಮ್ಮ ಮೇಲೆ ಕೇವಲ ಸಂಶಯ ಮಾತ್ರ ಇರ್ತದೆ. ಯಾಕಂದ್ರೆ ಜನರ ಅಭಿಪ್ರಾಯ ಕೂಡ ಹಂಗಿರ್ತದೆ. ಸೊ ಅದಕ್ಕಾಗಿ ನೀವು ಯಾವುದ್ರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೊಳ್ದ ನೀವು ಆರಾಮಾಗಿರ್ರಿ, ನಿಮ್ಮ ಮಗಾನು ಕೂಡ ಆರಾಮಾಗಿರಲಿ. ಹಾಂ, ಆದರೆ ನೀವು ತನಿಖೆಗೆ ಯಾವತ್ತೂ ಕೂಡ ಸಹಕಾರವನ್ನು ಕೊಡ್ರಿ. ಅದ್ರ ಜೊತೆಗೆ ಹೋರಾಟಕ್ಕೆ ಅಣಿಯಾಗುವಂಥ ಪರಿಸ್ಥಿತಿ ಬಂದು ಕೂಡ ಅದಕ್ಕೆ ನೀವು ತಯಾರಾಗಿರಿ. ಯಾಕಪ್ಪ ಅಂದ್ರೆ belthangady ಯಲ್ಲಿ ಇಲ್ಲಿವರೆಗೂ ಕೂಡ ಸರಿಯಾದ ಅಪರಾಧಿಗಳಿಗೆ ಸರಿಯಾಗಿ ಶಿಕ್ಷೆ ಆಗಿಲ್ಲ ಅನ್ನೋ ಎಷ್ಟೋ ಉದಾಹರಣೆಗಳು ಅದಾವ. ಅದಕ್ಕಾಗಿ ಜನಾಭಿಪ್ರಾಯವನ್ನು ಸ್ವಾಗತ ಮಾಡ್ಕೊಡ್ರಿ, ಮನಸ್ಸಿಗೆ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮಗನಿಗೆ ನ್ಯಾಯ ಸಿಕ್ಕ ಸಿಗ್ತದೆ, ನಾವು ಕೊಡಿಸೇ ಕೊಡಿಸ್ತೀವಿ ಅಂತಕ್ಕಂಥ ನಂಬಿಕೆಯಿಂದ ಬೋಳಾಂಗಡಿ ಮತ್ತೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ ಎಲ್ಲರಿಗೂ.